ಆರೋಪಗಳನ್ನು ಮಾಡಬೇಕು ಅಂತ ಹೇಳಿ ಈ ವಾಲ್ಮೀಕಿ ನಿಗಮದ ಒಂದು ಹಗರಣ ಬಂದ ಮೇಲೆ ಇದು ಸಿದ್ದರಾಮಯ್ಯನವರ ಕೈವಾಡ ಎಲ್ಲಿ ಅದರಲ್ಲಿಲ್ಲ, ಆರ್ಥಿಕ ಇಲಾಖೆಯ ಕೈವಾಡ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಅದಕ್ಕೆ ಇದರಿಂದ ಏನೂ ಪ್ರಯೋಜನ ಆಗಿಲ್ಲ. ಭಾಳ ಅಂದ್ರೆ ಅಧಿಕಾರಿಗಳು ತಪ್ಪಿದೆ, ಅದರಲ್ಲಿ ಅಧಿಕಾರಿಗಳು ಮೇಲೆ ಕ್ರಮ ತೆಗೆದುಕೊಳ್ಬೇಕು. ರಾಜಕೀಯವಾಗಿ ನಮ್ಗೆ ಅದರಿಂದ ಏನೂ ಆಗ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಇವತ್ತು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರ ಮೇಲೆ ಇವತ್ತು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಹಗರಣ ಅಂತ ಹೇಳಿ ಇವತ್ತು ಅನಾವಶ್ಯಕವಾದಂಥ ಆರೋಪವನ್ನು ಮುಖ್ಯಮಂತ್ರಿಗಳ ಮೇಲೆ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದವರು, JDSನವರು ಪಾದಯಾತ್ರೆ ಮಾಡ್ತಾರೆ, ಮಾಡ್ಕೊಳ್ಳಿ, ರಾಜಕೀಯವಾಗಿ ಅವ್ರೇನು ಮಾಡೋ ಮಾಡಲಿ. ಆದರೆ ಅವ್ರ ಹತ್ರ ವಿಷಯನೇ ಇಲ್ಲ. ಬರೀ ರಾಜಕೀಯವಾಗಿ ಒಬ್ಬರ ಹೆಸರನ್ನ ಕೆಡಿಸ್ಲಿಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಸರಿಯಲ್ಲ. ಸಿದ್ದರಾಮಯ್ಯ ಒಬ್ಬ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ. ಅಭಿವೃದ್ಧಿ ಮತ್ತು ಜನರ ಬಗ್ಗೆ ಇರುವಂಥ ಅವರ ಬದ್ಧತೆ, ಕಾಳಜಿಯನ್ನು ಯಾರೂ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ದುರುದ್ದೇಶದಿಂದ BJP JDS ಮಾಡ್ತಿದ್ರೆ ಇದು ಖಂಡನೀಯ. ಇಲ್ಲಿ ಪ್ರಕರಣದ ಬಗ್ಗೆ ನಾನು ಮಾತಾಡ್ತೇನೆ. ಈಗೇನಾಗಿದೆ, ಅಬ್ರಹಾಂ ಅನ್ನುವಂಥ ಒಬ್ಬ ವ್ಯಕ್ತಿ ಇಂಥವನೇ ಮಾಡ್ತಿರ್ತಾನೆ ಅವರು, ಇದ್ಲಕ್ಕೆ ಬ್ಲ್ಯಾಕ್ ಮೇಲರ್, ಅವ್ರದ್ದು ಇದು ಮಾಡೋದು ಇದನ್ನು ಮಾಡೋದು. ಇವತ್ತಿನವ್ರಿಗೆ ಏನೂ ಆಗಿಲ್ಲ. ಯಡಿಯೂರಪ್ಪನ ಮೇಲೆ ಮಾಡಿದ್ರು, ಕುಮಾರಸ್ವಾಮಿ ಮೇಲೆ ಮಾಡಿದ್ರು, ಇವೆಲ್ಲ ನಡೀತಾ ಇರ್ತದೆ. ಈ ನಮ್ಮ ಮೇಲೆ ಒಂದು ಕೋರ್ಟ್ನಲ್ಲಿ ಕೇಸ್ ಹಾಕಬೇಕಾದ್ರೆ ಸರ್ಕಾರದ ಪರವಾನಗಿ ಬೇಕಾಗ್ತದೆ, ಅದು ರಾಜ್ಯಪಾಲರ ಪರವಾನಗಿ ಬೇಕಾಗ್ತದೆ. ಗವರ್ನರ್ ಅವ್ರನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳ ಮೇಲೆ ದೋಷಾರೋಪಣೆ ಮಾಡಿದ್ದಾರೆ. ಅದು ನನಗನ್ಸೋ ಮಟ್ಟಿಗೆ ಗವರ್ನರ್ ಕನ್ವಿನ್ಸ್ ಆಗಿದ್ದಾರೆ. ಆದರೆ ರಾಜಕೀಯ ಒತ್ತಡಕ್ಕೆ ಮಣಿದು, ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು, ಏನು ಪ್ರಧಾನಮಂತ್ರಿ ಹೇಳಿದರೋ, ಗೃಹ ಮಂತ್ರಿ ಹೇಳಿದರೋ, ಒಟ್ಟಾರೆ BJP ಮತ್ತು ಇದರ ಮುಖಂಡರ ಒತ್ತಡಕ್ಕೆ ಮಣಿದು ಇವತ್ತು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದಾರೆ. ಈ ಥರ ಆಪಾದನೆ ಬಂದಿದೆ, ಇದನ್ನೇನು ಮಾಡಬೇಕಂತ. ಮೊನ್ನೆ ಕ್ಯಾಬಿನೆಟ್ ಮೀಟಿಂಗನ್ನು ಕರೆದು ಅವರು ಅಧ್ಯಕ್ಷತೆಯನ್ನು ವಹಿಸಲಿಲ್ಲ. ಇದು ಏನಿದೆ ಎಲ್ಲ ಕಾನೂನು ಪ್ರಕಾರ, ನಿಯಮಾವಳಿ ಪ್ರಕಾರ ಅದನ್ನೆಲ್ಲವನ್ನ ಗವರ್ನರ್ಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸಚಿವ ಸಂಪುಟ ವಾಸ್ತವಿಕ ಸ್ಥಿತಿಯನ್ನು ಹೇಳಿದೆ. ಹೀಗಾಗಿ ಇವತ್ತು ರಾಜ್ಯಪಾಲರು ಏಕಾಏಕಿ ಅವ್ರ ಮೇಲೆ ಆರೋಪ ಪಟ್ಟಿಯನ್ನು ಹೊರಡಿಸಲಿಕ್ಕೆ, FIR ಮಾಡಲಿಕ್ಕೆ ಅನುಮತಿಯನ್ನು ಕೊಡುವಂತ ಬರೋದಿಲ್ಲ, ಸಾಧ್ಯವಿಲ್ಲ. ಯಾಕಂದ್ರೆ ಅವ್ರು ಯಾವುದೇ ಅವ್ರ ಮೇಲೆ ಆರೋಪಗಳೇ ಇಲ್ಲ. ಅದಿಲ್ಲ, ಅದು ಆಮೇಲೆ ಮಾತಾಡೋಣ. ಹೀಗಾಗಿ ಇವತ್ತೆಲ್ಲರೂ ನಾವು ನಿರ್ಣಯ ಮಾಡಿದ್ದೇವೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಇನ್ನೂ ಉಳಿದಂಥ 3 ವರ್ಷ 9 ತಿಂಗಳು 10 ತಿಂಗಳು ಅವರು ಮುಖ್ಯಮಂತ್ರಿಯಾಗಿರಬೇಕು, ಜನಪರವಾದಂಥ ಆಡಳಿತ ಕೊಡಬೇಕು, ಒಂದು ಒಳ್ಳೆಯ ಆಡಳಿತವನ್ನು ಕೊಡುವಂಥ ವ್ಯಕ್ತಿ ಇರಬೇಕು ಅನ್ನೋಂಥ ದೃಷ್ಟಿಕೋನದಿಂದ ಎಲ್ಲ ವಿಚಾರಗಳನ್ನು ತಿಳಿಸೋ ಸಲುವಾಗಿಯೇ ಇವತ್ತು DK Shivakumar ನಮ್ಮ KPCC ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಿನ್ನೆಯಿಂದ ಕೆಂಗೇರಿಯಿಂದ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡಿ ಅವರು ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದು ಹೆಸರನ್ನು ಕೆಡಿಸಲಿಕ್ಕೆ ಅದಕ್ಕೆ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಈಗಾಗಲೇ ಪತ್ರಿಕೆಯಲ್ಲಿ ಸಾಕಷ್ಟು ಬಂದಿದೆ, ಸಾಕಷ್ಟು ವಿಚಾರಗಳು ಬಂದಿದ್ದಾವೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನೋಡಿ, ಈ ಲ್ಯಾಂಡ್ ಏನಿದೆ, ಈ ಲ್ಯಾಂಡ್ನಲ್ಲಿ ಮುಖ್ಯಮಂತ್ರಿಗಳಾಗ್ಲಿ ನಮ್ಮ ಸರ್ಕಾರದ್ದಾಗ್ಲಿ ಏನೂ ನಮ್ಮ ಕೈವಾಡ ಇಲ್ಲ, ನಾವು ಮಾಡಿದ್ದು ಅಲ್ಲ. ಇನ್ಫ್ಯಾಕ್ಟ್ ನಾವೇ ರದ್ದು ಮಾಡಿದ್ದೇವೆ ಅದನ್ನು, ಆ ನಿರ್ಣಯವನ್ನು ನಾವೇ ರದ್ದು ಮಾಡಿದ್ದೇವೆ. ಅದಕ್ಕೆ ಬರ್ತೇನೆ. ಮುಖ್ಯಮಂತ್ರಿ 135ರಲ್ಲಿ 1935.